ಹ್ಮ್. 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 ಜಗದೀಶ್ ಸರ್ ಈ ಥರ ಆಕ್ರಮಣ ಇರಲಿಲ್ಲ. ಏಯ್, ನೀವು ರಜತ್ಗೆ ಜಗದೀಶ್ ಸರ್ಗೆ ಕಂಪೇರ್ ಮಾಡಬೇಡಿ. ಇದು ಬೇರೆ, ಅದು ಬೇರೆ. ಅದು ಇಂಡಿವಿಜುವಲ್ ಆಗಿ ಮಾಡಕ್ ಹೋಗಿ ಏನೇನೋ ಮಾಡ್ಕೊಂಡಿದ್ದದು. ಇದು ಗುದ್ದಾಡಕ್ಕೆ ಅಂತಾನೆ ಬಂದಿದ್ದು ಗುಳಿ ಇದು. <laughs> ಸೊ ಅದ್ರ ಬಗ್ಗೆ ಖುಷಿ ಇದೆ. ಅವ್ನು ಗುದ್ದಾಡ್ತಾನೆ ಬಂದಿದ್ದು ಆ್ಯಂಡ್ ಗುದ್ದಾಡ್ತಾನೆ ಆಚೆನೂ ಬಂದಿದ್ದು. ಸೊ ನನ್ನ ಜೊತೆಗೂ ಅದೇ ಥರ ನಾವು ನಾವಿಬ್ರು ಹೆಂಗಿತ್ತು ರ್ಯಾಪೋ ಅಂತಂದ್ರೆ ಲಾಸ್ಟ್ ಬೆಂಚರ್ಸ್ ಥರ ಇತ್ತು. ಆಟ ಆಡೋದು ಆಟ ಆಡೋಣ, ಆರಾಮಾಗಿರೋಣ ಅಂತ. ಸೊ
ತ್ರಿವಿಕ್ರಮ್, ತ್ರಿಮೋಕ್ಷಿ ಬಗ್ಗೆ ಹೇಳಿ. <laughs> ವಿ ಟಿ ಪ್ಲೇ ಆಯಿತು ಫಿನಾಲೆನಲ್ಲಿ. It's a very shocking ನಿಮಗೆ, ನಮಗೆಲ್ಲ ಆಚೆ ಇರೋರಿಗೆ. ಬಟ್ ಅಗೈನ್ <laughs> ಬಟ್
ನಮಗೂ ತುಂಬಾ ಶಾಕಿಂಗ್ ಅದು.
I am ಆ ಅಮ್ಮಂಗೆ ಕೊನೆ ತನಕ ನಾನು ಏನು ಅಂತಾನೆ ಅರ್ಥ ಆಗ್ಲಿಲ್ಲ.
ಹೆಂಗೆ ಅನ್ನಿಸ್ತು ನಿಮಗೆ ಅದು ನೋಡಿ ತ್ರಿಮೋಕ್ಷಿ? ಬಟ್ ನೀವು ನೋಡಿದ್ರಾ, ಲೈಕ್ ನೀವು ದೂರ ದೂರ ಇದ್ರೂ ಅಲ್ಲೇನೋ ಒಂದು ಪಾಯಿಂಟ್ನ ನೀವು ಲೈಕ್ I ಕಾಂಟ್ಯಾಕ್ಟಿಂದ ಹಿಡ್ದು ಅದನ್ನೆಲ್ಲ ಆ ಸ್ನಿಪ್ಪೆಟ್ಸ್ನೆಲ್ಲ ಜೋಡಿಸಿ ಹಾಡು ಮಾಡಿ ಅದನ್ನು ನೀವು ನೋಡಿದಾಗ ಹೆಂಗೆ ಫೀಲ್ ಆಯ್ತು ನಿಮ್ಮಿಬ್ರಿಗೆ? I think you are shocked ಅಲ್ಲಿ.
ಅಯ್ಯೋ, ನಾನು ಒಳಗೆ ಸುದೀಪಣ್ಣ ತೋರಿಸಿದ ತಕ್ಷಣ ಶಾಕ್ ಅದೇ. ನಾನು ಹೇಳಿದ ಸಿಂಪಲ್ ಲ್ಯಾಂಗ್ವೇಜ್ ಅಮ್ಮಂಗೆ ಅರ್ಥ ಆಗ್ತಿಲ್ಲ, ಇನ್ನು ಲವ್ ಗಿವೆಲ್ಲ ಹೇಳ್ಬಿಡಿದ್ರೆ ಕೊಂದೇ ಹಾಕ್ಬಿಟ್ರು ಅಂತ. ಈಗ ನೆಕ್ಸ್ಟ್ ಸೀಸನಿಗೆ ಬರ್ತೀವಿ ಮೇಡಮ್ ಮತ್ತೆ. ಹ್ಞೂ ರೀ ಆಯ್ತು ರೀ ಅನ್ನೋದು.
ನಾವು ಕಲ್ತ್ವಿ, ಅವನ್ ಕಲ್ತ್ಬಿಟ್ಟವನಾಗ್ಲೇ.
ಅಣ್ಣ. ಅದ ಹೆಂಗಿರ್ಬೇಕು ಅನ್ನೋದು ಕಲಿತೆ ಅಣ್ಣ, ಹೆಂಗೆ ಮಾತಾಡ್ಬೇಕು ಅನ್ನೋದು ಕಲಿತೆ. ಈಗ ನೋಡಿ ಏ ಹೂ ಅನ್ಕೊಂತ ಕುಂತಾನಿಲ್ಲ ಅಣ್ಣ. ಇದ್ದೆ ಅಣ್ಣ, ನಾನು ಹೊರಗೆ ಹೆಂಗಿದ್ದೆ ಅಲ್ಲಿ ಹಿಂಗಿದ್ದೆ. ಆದ್ರೆ ಒಂದೊಂದು ತಪ್ಪುಗಳ ಮಾಡ್ತಿದ್ವಲ್ಲ ಅಣ್ಣ, ಆಟದಾಗಲಿ ಎಲ್ಲರೂ ಮಾತಾಡ್ದಾಗಲಿ, ಅಲ್ಲಿ ಸ್ವಲ್ಪ ತಿದ್ಕೊಂಡೆ ಅಣ್ಣ. ದೋಸ್ತಂದ್ರೆ ನಂದು ಒಂದೇ ಸ್ವಭಾವ ರೀ. ಆ ಅವ ಆತ್ ಅಳ್ತಿದ್ದ, ನಾನು ಅಳ್ತಿದ್ದಿಲ್ಲ, ನಮ್ಮ ಮನಸ್ಸಿನಾಗ ಇಟ್ಕೊಂತಿದ್ದೆ, ಅವ ಹೊರಗೆ ಹಾಕ್ತಿದ್ದ.
ರಜತ್ ಸರ್.
ಸರ್,
ಆದ್ರೆ ಒಂದೇ ಭಾವನೆಗಳು ಅಣ್ಣ. ಆತನು ಒಳ್ಳೆ ದೋಸ್ತ, ಹಾಗಾಗಿ ನಂದ ಒಂದು ಸ್ವಲ್ಪ ಜಾಸ್ತಿ ಕುಚುಕು ಅಷ್ಟೆ.
ನಾವೆಲ್ಲ ಕೆಟ್ಟವ್ರಾ? ಕಳ್ಳ ಸರ್ ಹೇಳಿ.
ಸರ್, ಹನುಮಂತುಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದುವೆ ಆಯ್ತಾ ಇರೋದು ನೀವು. ಒಳ್ಳೆ ಸರ್, ಏನೂ ಇಲ್ಲ ಸರ್, ತಂದೆ ಹೋದಾಗ ಎಲ್ಲ ಮಗದ ಮೇಲೂ ಅದೇ ಜವಾಬ್ದಾರಿಗಳು ಬರುತ್ತೆ, ನನಗೂ ಅದೇ ಜವಾಬ್ದಾರಿಗಳಿತ್ತು. ಆ್ಯಂಡ್ ನಂದು ಏನೇನಿತ್ತು ಅಂತ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಆ್ಯಂಡ್ ನಾವು ಇರೋ ರೀತಿಗಳನ್ನ ನೋಡಿದಾಗ ಇವ್ನಿಗೇನು ಕಷ್ಟನೇ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇರೋ ಬ್ಯಾಂಕ್ ಬ್ಯಾಲೆನ್ಸ್ನೆಲ್ಲ ನಾವು ತೋರಿಸ್ತಾ ಹೋದ್ರೆ ಇಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ. ಸೊ ಎಲ್ಲ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗಳದ್ದು ಇದೇ ಜೀವನಗಳೇ ಇರುತ್ತೆ, ಎಲ್ಲರದು ಒಂದೊಂದು ಥರ ಜೀವನ. ಸೊ ಆ ಆ ಪ್ರಾಸ್ಪೆಕ್ಟಿವಲ್ಲಿ ನಮ್ಮ ತಾಯಿ ಇವನಿಗೆ ಬಂದರೆ ಅಟ್ಲೀಸ್ಟ್ ಒಂದು ಸೆಟಲ್ ಆಗ್ತಾನೆ ಅನ್ನೋದೊಂದು ಪ್ರಾಸ್ಪೆಕ್ಟಿವಲ್ಲಿ ಹೇಳಿದರು. ಆ್ಯಂಡ್ ಈಗೇನು ನನಗೆ ಸಿಕ್ಕಿದೆ ಅದರಲ್ಲೂ ಅಮ್ಮ ತುಂಬ ಖುಷಿ ಇದ್ದಾರೆ.